ಹಾಯ್ ಎವ್ರಿವನ್, ಇವಾಗ ನಾನು ಹೇಳ್ತಿರೋ ಜಾಬ್ ಬಂದು ಯಾರು ಬೇಕಾದರೂ ಮಾಡಬಹುದು. ಇನ್ ಕೇಸ್ ನೀವು ಸ್ಕೂಲ್ ಇರಲಿ, ಕಾಲೇಜ್ಗಿರಲಿ ಹೋಗ್ತಾ ಇದ್ದರೆ, ಪಾರ್ಟ್ ಟೈಮಲ್ಲಿ ಏನಾದರೂ ಜಾಬ್ ಮಾಡಬೇಕಂತ ಹುಡುಕ್ತಿದ್ರೆ ಅಂಥವರು ಈ ಜಾಬ್ನ ಮಾಡಬಹುದು. ನೀವು ಗಂಟೆಗೆ 1 ಗಂಟೆನೂ ಜಾಬ್ ಮಾಡ್ಬೋದು ಅಥವಾ 2 ಗಂಟೆನೂ ಮಾಡ್ಬೋದು. ಇದೊಂದು ಪಾರ್ಟ್ ಟೈಮ್ ಜಾಬ್ ಥರನೂ ನೀವು ತಗೊಳ್ಬೋದು. ಸ್ಟೂಡೆಂಟ್ ಆದಮೇಲೆ ಇವಾಗ ಎಜುಕೇಷನ್ ಕಂಪ್ಲೀಟ್ ಮಾಡಿ ಕೆಲವರು ಕೆಲಸ ಹುಡುಕ್ತಾ ಇರ್ತಾರೆ, ಪಾಪ ಅವರಿಗೆ ಏನು ಕೆಲಸ ಇರಲ್ಲ, ಅಂಥವರು ಕೂಡ ಇದನ್ನು ಮನೆಯಲ್ಲೇ ಕೂತ್ಕೊಂಡು ಮಾಡಬಹುದು. ಇನ್ನು ಕೆಲವರದ್ದು ಎಜುಕೇಷನ್ ಎಲ್ಲ ಕಂಪ್ಲೀಟಾಗಿ ಮನೆಯಲ್ಲೇ ಇರ್ತಾರೆ, ಅವರಿಗೆ ಔಟ್ಸೈಡ್ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಎಕ್ಸ್ಪೆಷಲಿ ಲೇಡೀಸ್ ಇರ್ಬೋದು, ಅಂಥವರು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ಈ ಕೆಲಸನ ಮಾಡಬಹುದು. ನೀವು ಯಾವ ಟೈಮಲ್ಲಿ ಫ್ರೀ ಇರ್ತೀರ ಆ ಟೈಮಲ್ಲಿ ನೀವು ಈ ಕೆಲಸನ ಮಾಡ್ಬೋದು. ದಿನಕ್ಕೆ 1 ಗಂಟೆನೂ ಮಾಡ್ಬೋದು, 2 ಗಂಟೆನೂ ಮಾಡ್ಬೋದು, ಎನಿ ಟೈಮ್ ಮಾಡಬಹುದು. ಕೆಲವರು ಆರ್ಟ್ಸ್ ಕಲ್ತಿರ್ಬೋದು, ಇನ್ನು ಕೆಲವರು ಕಾಮರ್ಸ್, BCom ಇರ್ಬೋದು, BBM ಇರ್ಬೋದು, ಈ ಥರ ಓದಿದವರು. ಕೆಲವರು ಇಂಜಿನಿಯರಿಂಗ್ ಕಲ್ತಿರಬಹುದು, ಇನ್ನು ಕೆಲವರು ಸೈನ್ಸ್ ಕಲ್ತಿರ್ಬೋದು. ಇಲ್ಲಿರುವಂಥ ಎಲ್ಲ ಫೀಲ್ಡ್ ಅವರಿಗೂ ಇದರಲ್ಲಿ ಜಾಬ್ ಇದೆ. ಇಲ್ಲಿ ಬಂದು ಜಾಸ್ತಿ ಕಲಿತವರಿಗೆ ಜಾಸ್ತಿ ಹಣ ಸಿಗ್ತದೆ. ನಿಮಗೆ ಗಂಟೆ ಲೆಕ್ಕದಲ್ಲಿ ಇವರು ನಿಮಗೆ ಇಲ್ಲಿ ಹಣವನ್ನು ಕೊಡ್ತಿದ್ದಾರೆ. ಇಲ್ಲಿ ನಿಮಗೆ ಮಿನಿಮಮ್ ಸ್ಟಾರ್ಟಿಂಗ್ ಹಣ ಬಂದು ಗಂಟೆಗೆ 800 ರೂಪಾಯಿ ಹಾಗೆ ಕೊಡ್ತಾರೆ ನಿಮಗೆ. ನಿಮಗೆ ತುಂಬ ಒಳ್ಳೆಯ ಆಪರ್ಚುನಿಟಿ. ಹೇಗೆ ಇದಕ್ಕೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇದರಲ್ಲಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ಅಂಥವರು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಮಾಡುವಂತಹ ಜಾಬ್ ರಿಲೇಟೆಡ್ ಎಲ್ಲ ವೀಡಿಯೋಸ್ ನಿಮಗೆ ಮೊದಲು ಬರ್ತದೆ ಮತ್ತು ನೀವು ಫಾಸ್ಟಾಗಿ ಮೊದಲು ಅಪ್ಲೈ ಮಾಡಬಹುದು ಮತ್ತು ಆ ಜಾಬ್ನ ನಿಮ್ಮದಾಗಿಸ್ಕೊಳ್ಬೋದು. ಓಕೆ, ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೀವು ಗೂಗಲ್ ಆ್ಯಪ್ಗೆ ಹೋಗಿ ಸೋಲ್ AI app ಅಂತ ಇದೆಯಲ್ಲ, ಅದನ್ನು ಸರ್ಚ್ ಮಾಡಬೇಕು. ಫಸ್ಟಲ್ಲಿ ಸೋಲ್ AI ಅಂತಿದೆಯಲ್ಲ, ಆ ಪ್ಲ್ಯಾಟ್ಫಾರ್ಮನ್ನು ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಆಗ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗ್ತದೆ ಮತ್ತು ನೀವು ಕೆಲಸ ಮಾಡಿರುವಂಥದ್ದು ಕೂಡ ಇಲ್ಲೇ ಆಗಿರ್ತದೆ. Build the future of AI. ನೀವು ನೋಡ್ಬೋದು, we are hiring in 50+ disciplines. ಯಾರೆಲ್ಲ ಫುಲ್ ಟೈಮ್ ವರ್ಕನ್ನು ಹುಡುಕ್ತಿದ್ದೀರಾ ಅಥವಾ ಪಾರ್ಟ್ ಟೈಮ್ ವರ್ಕನ್ನು ಹುಡುಕ್ತಿದ್ದೀರಾ ಅವರೆಲ್ಲ ಈ ವರ್ಕಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿ ನೀವು ನೋಡಬಹುದು, ಇಂಜಿನಿಯರಿಂಗ್ ಮಾಡಿದವರಿಗೆ ಇಂಜಿನಿಯರಲ್ಲಿ ಜಾಬ್ ಇದೆ, ಲಾ ಮಾಡಿದವರಿಗೆ ಲಾದಲ್ಲಿ ಜಾಬ್ ಇದೆ, ಮೆಡಿಕಲ್ ಸೈನ್ಸ್ ಮಾಡಿದವರಿಗೆ ಜಾಬ್ ಇದೆ, ಮತ್ತು BBM ಇರ್ಬೋದು, BCom ಇರ್ಬೋದು, ಅವರಿಗೂ ಜಾಬ್ ಇದೆ. ನೀವು ಯಾವ ಕೋರ್ಸ್ ಮಾಡಿದ್ದೀರಾ ನೋಡಿ, ಆ ಕೋರ್ಸ್ ಮೇಲೆ ನಿಮಗೆ ಇಲ್ಲಿ ಜಾಬ್ ಸಿಗ್ತದೆ. ನೀವು ಏನು ಕೋರ್ಸ್ ಮಾಡಿರ್ತೀರಾ, ನೀವು ಏನು ಕಲ್ತಿದ್ದೀರಾ ಅದರ ಮೇಲೆ ನೀವು ಕೆಲಸನ ಮಾಡಬಹುದಾಗಿದೆ. ನೆಕ್ಸ್ಟ್ ಇಲ್ಲಿ we are also hiring for coders. ಏನಂತ ಹೇಳಿದರೆ, ಇವಾಗ ತುಂಬ ಜನರಿಗೆ ಕೋರ್ಸ್ ಬಗ್ಗೆ ನಾಲೆಜ್ ಇರ್ತದೆ, ಅಂಥವರಿಗೆ ಮಾತ್ರ ಜಾಬ್ ಸಿಕ್ಕಿರಲ್ಲ, ಅವರು ಬಂದು ಇಲ್ಲಿ ಜಾಬ್ಗೆ ಅಪ್ಲೈನ ಮಾಡ್ಬೋದು.
Contribute to the future of coding, teach AI models to code, review AI generated codes. ಇಲ್ಲಿ AI models ಅಂದರೆ ರೋಬೋಟ್ ಆಗಿರ್ತದೆ. ರೋಬೋಟ್ಗಳಿಗೆ ಟೀಚ್ ಮಾಡಬೇಕಾಗ್ತದೆ. ಮತ್ತು ನಿಮಗೆ ಕೊಟ್ಟಿರುವ ಕೋಡ್ ಇದೆಯಲ್ಲ, ಅವರೇನು ಜನ್ರೇಟ್ ಮಾಡಿರ್ತಾರೆ ನೋಡಿ, ಆ ಕೋಡನ್ನು ನೀವು ಟೆಸ್ಟ್ ಮಾಡಬೇಕಾಗ್ತದೆ. ನೀವು ಕೋಡರ್ ಆಗಿದ್ದರೆ ಕೋಡಿಂಗ್ ಕೂಡ ಇಲ್ಲಿ ನೀವು ಮಾಡಬಹುದು. ನೆಕ್ಸ್ಟ್ ಬಂದು ರಿವ್ಯೂ ನೀವು ನೋಡಬಹುದು. My experience with Soul AI has been great. I never expected to learn on the job, but I am having to read up on topics and refresh my memory. The best part of me though was that I could work whenever I had the time. ಯಾರೆಲ್ಲ ಫ್ರೀ ಟೈಮಲ್ಲಿ ಇರ್ತಾರಲ್ಲ, ಅಂಥವರು ಕೂಡ ಈ ವರ್ಕನ್ನು ಮಾಡ್ಬೋದು. ಅಂದರೆ ಫುಲ್ ಟೈಮ್ ಅಂತ ಅಲ್ಲ, ಪಾರ್ಟ್ ಟೈಮಲ್ಲಿ ನೀವು ಈ ವರ್ಕನ್ನು ಮಾಡ್ತಾ ಹೋಗ್ಬೋದು. ಮತ್ತು Work from home ಹುಡುಕ್ತಾ ಇದ್ದಾರಲ್ಲ, ಅವರು ಕೂಡ ಈ ವರ್ಕನ್ನು ಆರಾಮಾಗಿ ಮಾಡ್ಬೋದು ಅಂತ ಇವರು ಇಲ್ಲಿ ರಿವ್ಯೂಸನ್ನು ಕೊಡ್ತಿದ್ದಾರೆ. Next, our work has delivered holistic value in Gen AI. The data speaks for itself. ಇಲ್ಲಿ ನೀವು ನೋಡ್ಬೋದು, 1 ಲಕ್ಷಕ್ಕಿಂತ ಜಾಸ್ತಿ ಜನ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ ಮತ್ತು 3 ಲಕ್ಷಕ್ಕಿಂತ ಜಾಸ್ತಿ ಗಂಟೆಗಳ ಕಾಲ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಇದೇ ಥರನೇ ಇಲ್ಲಿ ವರ್ಕನ್ನು ಮಾಡಬಹುದು. ಈಗ ನೆಕ್ಸ್ಟ್ ನೋಡೋಣ, benefits of working with us. ಅವರ ಜೊತೆ ವರ್ಕ್ ಮಾಡಿದರೆ ನಮ್ಗೆ ಏನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ ಈಗ. Pay start at 1000 per hour, paid weekly. ಅಂದರೆ 1000 ಹಾಗೆ ನಿಮಗೆ ಗಂಟೆಗೆ ವಾರಕ್ಕೆ ಇವರು ಕೊಡ್ತಾರೆ. ಒಂದು ಗಂಟೆಗೆ ನಿಮಗೆ 1000 ಹಾಗೆ ವಾರಕ್ಕೆ ವೀಕ್ಲಿ ವೀಕ್ಲಿ ನಿಮಗೆ ಇವರು ಸ್ಯಾಲ್ರಿ ಆಗಿ ಕೊಡ್ತಿದ್ದಾರೆ. Next, strengthen your core domain knowledge, multiple project opportunities. ಇಲ್ಲಿ ನೀವು ಒಂದು ಪ್ರಾಜೆಕ್ಟ್ ಅಲ್ಲ, ಎಷ್ಟು ಪ್ರಾಜೆಕ್ಟ್ ಕೂಡ ನೀವು ಇಲ್ಲಿ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಅರ್ನಿಂಗ್ ಕ್ಯಾಲ್ಕುಲೇಷನ್ ಕೂಡ ಮಾಡಬಹುದು. ನಾನು ಇವಾಗ ಎಕ್ಸಾಂಪಲ್ಗೆ ಒಂದು ತೋರಿಸ್ತೀನಿ ನೋಡಿ. ಇವಾಗ $10 ಒನ್ ಹವರಿಗೆ, ಒನ್ ಹವರಾಗಿ $10 ಅಂತ ಇದ್ದರೆ ನಿಮಗೆ ಮಂತ್ಲಿ 16,000 ತನಕ ಸಿಗ್ತದೆ. ಅದೇ $10ಗೆ ನೀವು 2 ಅವರ್ಸ್ ತನಕ ವರ್ಕ್ ಮಾಡಿದರೆ ನಿಮಗೆ 32,000 ತನಕ ಸಿಗ್ತದೆ. ಅದೇ ಥರ 3 ಅವರ್ ವರ್ಕ್ ಮಾಡಿದರೆ 48,000 ಪರ್ ಮಂತ್ಲಿ ಸಿಗ್ತದೆ. ಇದೇ ಥರ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವೀಗ ಆ್ಯಪನ್ನು ಓಪನ್ ಮಾಡೋಣ. ಈ ಕಂಪೆನಿ ಇದೆಯಲ್ಲ, ಇದು ಬಂದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪೆನಿಯಾಗಿದೆ. ಅದಕ್ಕೆ ಮೊದಲು ನೀವು ನಿಮ್ಮ ಇಮೇಲ್ ಐಡಿಯನ್ನು ಹಾಕಬೇಕಾಗ್ತದೆ. ಅದಾದಮೇಲೆ ನಿಮ್ಮ ಫುಲ್ ನೇಮನ್ನು ಇಲ್ಲಿ ಹಾಕಬೇಕಾಗ್ತದೆ. ಜಾಸ್ತಿಯಾಗಿ ನೀವು ಪ್ಯಾನ್ ಕಾರ್ಡಲ್ಲಿರುವ ನೇಮನ್ನೇ ಮೆನ್ಷನ್ ಮಾಡಿ. ನೆಕ್ಸ್ಟ್ ಬಂದು ಹೈಯೆಸ್ಟ್ ಲೆವೆಲ್ ಆಫ್ ಎಜುಕೇಷನ್.
ಗ್ರ್ಯಾಜುಯೇಟಾ, ಅಂಡರ್ ಗ್ರ್ಯಾಜುಯೇಟಾ, ಮಾಸ್ಟರ್ ಗ್ರ್ಯಾಜುಯೇಟಾ ಅಂತ ನೋಡ್ಕೊಂಡು ಹಾಕಿ. ಒಂದು ಮಾಸ್ಟರ್ ಕಂಪ್ಲೀಟ್ ಆಗಿದೆ, ಸೊ ಮಾಸ್ಟರ್ ಕಂಪ್ಲೀಟೆಡ್ ಅಂತ ನಾನು ಹಾಕ್ತಿದ್ದೀನಿ. ಅದಾದಮೇಲೆ ಯೂನಿವರ್ಸಿಟಿ, ನೀವು ಯಾವ ಯೂನಿವರ್ಸಿಟಿಯಲ್ಲಿ ಕಲ್ತಿದ್ದೀರಾ ನೋಡಿ, ಅದನ್ನು ನೀವು ಹಾಕಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ಬಂದು ಮೇಜರಲ್ಲಿ ನೀವೇನು ಕಲ್ತಿದ್ದೀರಾ ನೋಡಿ, ಅದನ್ನು ನೀವು ಇಲ್ಲಿ ಹಾಕಬೇಕಾಗ್ತದೆ. ನಾನು ಕಂಪ್ಯೂಟರ್ ಸೈನ್ಸನ್ನು ಕ್ಲಿಕ್ ಮಾಡ್ತೀನಿ. ನೀವು ಯಾವುದು ಅಂತ ನೋಡಿ ಹಾಕ್ಬೋದು. ಆಮೇಲೆ ನಿಮ್ಮದು ಲಿಂಕ್ಡ್ URL ಇದ್ದರೆ, ಅದೇನು ಅಗತ್ಯ ಇಲ್ಲ, ಹಾಕೋದಿದ್ರೆ ನೀವು ಹಾಕ್ಬೋದು. ನೆಕ್ಸ್ಟ್ ಬಂದು ರೆಸ್ಯೂಮನ್ನು ನೀವು ಹಾಕಲೇಬೇಕಾಗ್ತದೆ. ಕರೆಕ್ಟಾಗಿರುವಂತಹ ರೆಸ್ಯೂಮನ್ನು ಹಾಕಿ, ಇಲ್ಲಾಂದರೆ ರಿಜೆಕ್ಟ್ ಆಗಬಹುದು. ನೆಕ್ಸ್ಟ್ ಕೆಳಗೆ ಮೊಬೈಲ್ ನಂಬರ್ ಅಂತ ತೋರಿಸ್ತಿದೆಯಲ್ಲ, ಅಲ್ಲಿ ಮೊಬೈಲ್ ನಂಬರ್ ಹಾಕಿ ವೆರಿಫೈ ಕೊಡಿ. ಆಮೇಲೆ ನಿಮಗೊಂದು OTP ಬರುತ್ತೆ, ಆ OTPನ ಹಾಕಿ ನೀವು ವೆರಿಫೈಯನ್ನು ಮಾಡ್ಕೊಳ್ಬಹುದು. ಅಪ್ಲಿಕೇಶನ್ ಫಿಲ್ಲಪ್ ಆದಮೇಲೆ, ಲಾಗಿನ್ ಆದಮೇಲೆ ನಿಮಗೆ ಈ ಥರದ ಒಂದು ಪೇಜ್ ಬರ್ತದೆ. ಇಲ್ಲಿ ನೀವು ನೋಡಬಹುದು, application status, we are waiting on you to complete your two dose, awaiting application action. ಇಲ್ಲಿ ನೀವು ನೋಡಬಹುದು, ಫಸ್ಟ್ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಸೈನ್ ಅಪ್ ವಿತ್ ಗೂಗಲ್, ಗೂಗಲಲ್ಲಿ ನಾವು ಸೈನಿಂಗ್ ಮಾಡಿ ಅಪ್ಲಿಕೇಶನನ್ನು ಓಪನ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಸ್ಟೆಪ್ ಬಂದು please validate details fetched from resume. ಇಲ್ಲಿ ನೀವು ಆಚೆ ಈಚೆ ಏನಾದರೂ ಮಾಡಲಿಕ್ಕಿದ್ರೆ ಮಾಡಬಹುದು. ಇವಾಗ ಎಜುಕೇಷನ್ ಏನಾದರೂ ಮಿಸ್ ಆಗಿದ್ದರೆ ಇಲ್ಲಿ ಸರಿ ಮಾಡೋದಿದ್ರೆ ಮಾಡಬಹುದು. ಇಲ್ಲಿ ಕಂಪ್ಲೀಷನ್ ಇಯರ್ ಹಾಕಲಿಲ್ಲ ನೋಡಿ, ಇಲ್ಲಿ ಕಂಪ್ಲೀಷನ್ ಇಯರನ್ನು ಹಾಕಿ. 2024 ಆದರೆ ಹಾಕ್ಬೋದು, ಲಾಸ್ಟ್ ಇಯರ್ ಆದರೆ 2023ಯನ್ನು ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ currently purchasing, completion year cannot be in the past if you are currently purchasing. So 2024ಅನ್ನೇ ಹಾಕಿ ಆಯಿತಾ, because it is currently purchasing hour ಅಲ್ಲ. ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅಲ್ಲಿ ನೀವು ಫಿಲಪ್ ಮಾಡಬೇಕು ಏನಾದರೂ ಇನ್ ಕೇಸ್ ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದರೆ. ಇವಾಗ ಎಕ್ಸ್ಪೀರಿಯನ್ಸಲ್ಲಿ ಜಾಬ್ ಟೈಟಲ್ ಏನಾದರೂ ಹಾಕಿ. ನಾನು ಇಂಜಿನಿಯರಿಂಗ್ ಅಂತ ಹಾಕ್ತೀನಿ. ನೆಕ್ಸ್ಟ್ ಕಂಪನಿ ನೇಮ್ ಬಂದು ನೀವು ಯಾವ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಆ ಕಂಪನಿ ನೇಮ್ ಹಾಕಿ. ನಾನು ಒಂದು XXX ಎಕ್ಸಾಂಪಲಿಗೆ ಒಂದು ಕಂಪನಿ ನೇಮ್ ಹಾಕ್ತೀನಿ. ಸ್ಟಾರ್ಟ್ ಆಫ್ ಡ್ಯೂರೇಷನ್ ಯಾವ ಮಂತ್ ಮತ್ತು ಇಯರಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ. ಫಾರ್ ಎಕ್ಸಾಂಪಲ್ ಜನವರಿ 2023 ಅಂತ ಹಾಕುವ. Next end duration February 2024. ಸ್ಕಿಲ್ಸಲ್ಲಿ ಬಂದು ಟೈಪ್ಸ್ ಆಫ್ ಸ್ಕಿಲ್, ನಾನಿಲ್ಲಿ ಬಂದು ಕಂಪ್ಯೂಟರ್ ಸೈನ್ಸ್ ಅಂತ ಹಾಕ್ತೀನಿ. ನೆಕ್ಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಸಾಕು. ಇಲ್ಲಿ ಸ್ಕಿಲ್ಸ್ ಡೀಟೇಲ್ಸ್ ಅಂತ ಕೆಳಗೆ ಕೊಟ್ಟಿದ್ದಾರೆ, ಅಲ್ಲಿ ಬಂದು ಕಂಪ್ಯೂಟರ್ ಸೈನ್ಸ್ ಅಂತ ಹಾಕಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಬಂದು ಕನ್ನಡ, ಇಂಗ್ಲೀಷ್, ಹಿಂದಿ. ನಿಮಗೆ ಎಷ್ಟು ಲ್ಯಾಂಗ್ವೇಜ್ ಗೊತ್ತಿದೆ ಅಷ್ಟು ಲ್ಯಾಂಗ್ವೇಜ್ ಹಾಕಿ. ನೆಕ್ಸ್ಟ್ ಇಲ್ಲಿ ಸೇವ್ ಡೀಟೇಲ್ಸ್ ಟು ಪ್ರೊಫೈಲ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಈಗ ಫಸ್ಟ್ ಟೆಸ್ಟ್ ಕಂಪ್ಲೀಟ್ ಆಯಿತು, ಸೆಕೆಂಡ್ ಟೆಸ್ಟ್ ಕಂಪ್ಲೀಟ್ ಆಯಿತು. ಥರ್ಡ್ ಟೆಸ್ಟ್ ಬಂದು ಇಂಗ್ಲೀಷ್ ಪ್ರೊಫಿಷಿಯನ್ಸಿ ಟೆಸ್ಟ್. ಈಗ ಅದನ್ನು ಕ್ಲಿಕ್ ಮಾಡೋಣ. Majority of people who have given the English test are now working in one of our projects. ಅಂದರೆ ಇಂಗ್ಲೀಷ್ ಟೆಸ್ಟನ್ನು ತಕ್ಕೊಂಡು ಇಲ್ಲಿ ತುಂಬ ಜನ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇಂಗ್ಲೀಷ್ ಟೆಸ್ಟ್ ಏನಿದೆಯಲ್ಲ ಅದು ಫಸ್ಟ್ ಪ್ರಿಫರೆನ್ಸ್ ಆಗಿರ್ತದೆ. ಅಲ್ಲಿ ಕೆಳಗೆ ಟೇಕ್ ಟೆಸ್ಟ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನೀವು ಇಂಗ್ಲೀಷ್ ಟೆಸ್ಟ್ ಕೊಡುವಾಗ ಇಲ್ಲಿ ಏನೂ ಮೋಸ ಮಾಡುವಾಗಿಲ್ಲ. ಫುಲ್ ಸ್ಕ್ರೀನಲ್ಲಿ ನೀವು ಇಂಗ್ಲೀಷ್ ಟೆಸ್ಟನ್ನು ಕೊಡಬೇಕಾಗ್ತದೆ. ಬ್ಯಾಕ್ ಬರುವಾಗೂ ಇಲ್ಲ, ಲೆಫ್ಟ್ ಆಗೋನೂ ಇಲ್ಲ, ಆವಾಗ ನೀವು ಡಿಸ್ಕ್ವಾಲಿಫೈಡ್ ಆಗ್ತೀರಾ. ಸೊ ನೀವಲ್ಲಿ ಟೇಕ್ ಇಂಗ್ಲೀಷ್ ಟೆಸ್ಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ನೀವು ಟೆಸ್ಟ್ ತಗೊಳ್ಬೇಕಾಗ್ತದೆ.
ನೆಕ್ಸ್ಟ್ ಬಂದು ವೆರಿಫೈ your PAN card. ಇಲ್ಲಿ ನಿಮ್ಮ ಪ್ಯಾನ್ ಕಾರ್ಡನ್ನು ನೀವು ವೆರಿಫೈ ಮಾಡಬೇಕಾಗ್ತದೆ. ಮೈನಾಗಿ ನೀವು ಎಲ್ಲೆಲ್ಲ ಜಾಬ್ ಹುಡುಕ್ತೀರ ನೋಡಿ, ಅಲ್ಲಿ ನಿಮಗೆ ಪ್ಯಾನ್ ಕಾರ್ಡ್ ಕೊಡಲೇಬೇಕಾಗ್ತದೆ. ನೀವು ಪ್ಯಾನ್ ಕಾರ್ಡನ್ನು ಇಲ್ಲಿ ವೆರಿಫೈ ಮಾಡಬೇಕಾಗ್ತದೆ. ನಾನಿಲ್ಲಿ ಪ್ರೊಫೈಲ್ನ ಯಾವುದು ಕಂಪ್ಲೀಟಾಗಿ ಮಾಡಿಲ್ಲ ಸರಿಯಾಗಿ, ಬಟ್ ನೀವು ಕಂಪ್ಲೀಟಾಗಿ ಮಾಡಬೇಕಾಗ್ತದೆ. ಇಲ್ಲಿ ನೋಡಿ, ಪ್ರಾಜೆಕ್ಟ್ಸ್ ನೀವು ನಿಮ್ಮದು ನೋಡ್ಬೋದು. ಪ್ರಾಜೆಕ್ಟ್ ವೈ, ಇದೆಲ್ಲ active projects, Project Neptune and workshop, Project M, Project Neon, ಈ ಥರ ತುಂಬ ಪ್ರಾಜೆಕ್ಟ್ಸ್ ನಿಮಗೆ ಬರ್ತದೆ. ಇಲ್ಲಿ ಏನಂತಂದರೆ ಫೋರ್ ಸ್ಟೆಪ್ನು ನೀವು ಕಂಪ್ಲೀಟ್ ಮಾಡಬೇಕು. ನಾನು ಟೂ ಸ್ಟೆಪ್ ಅಷ್ಟೇ ಕಂಪ್ಲೀಟ್ ಮಾಡಿದ್ದೀನಿ. ನೀವು ನಿಮ್ಮ ಇಂಗ್ಲೀಷ್ ಪ್ರೊಫಿಷಿಯನ್ಸಿ ಟೆಸ್ಟ್ ಹಾಕಿ ನಂತರ ಪ್ಯಾನ್ ಕಾರ್ಡನ್ನು ವೆರಿಫೈ ಮಾಡಬೇಕು. ನಿಮಗೆ ಇದರಲ್ಲಿ ಏನು ಡೌಟ್ಸ್ ಬಂದರೂ ಕೂಡ ನೀವು ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಬೋದು. ಇದರಲ್ಲಿ ಪ್ಯಾನ್ ಕಾರ್ಡ್ ಏನು ಹಾಕಲಿಕ್ಕೆ ಹೇಳಿದ್ರಲ್ಲ, ಅದು ನೀವು ನಿಮ್ಮದೇ ಪ್ಯಾನ್ ಕಾರ್ಡನ್ನು ಹಾಕಿ. ಇಲ್ಲಾಂದರೆ ನೀವು ಎರಡೆರಡು ಅಕೌಂಟ್ ಕ್ರಿಯೇಟ್ ಮಾಡಿದಾಗೆ ಆಗುತ್ತೆ ಮತ್ತು ನಿಮ್ಮ ಅಕೌಂಟು ಡಿಸ್ಕ್ವಾಲಿಫೈ ಆಗುತ್ತೆ. ಅದಕ್ಕೋಸ್ಕರನೇ ನಿಮ್ಮ ಪ್ಯಾನ್ ಕಾರ್ಡನ್ನು ಇಲ್ಲಿ ಮೆನ್ಷನ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೆಕೆಂಡ್ ಥಿಂಗ್ ಬಂದು ನೀವು ಇದರಲ್ಲಿ ಅಸೆಸ್ಮೆಂಟ್ ಟೆಸ್ಟನ್ನು ತಗೊಳ್ಬೇಕಾಗ್ತದೆ. ನಾನು ಆವಾಗಲೇ ಹೇಳಿದೆ ಅಲ್ಲ, ಇಂಗ್ಲೀಷ್ ಅಸೆಸ್ಮೆಂಟ್ ಟೆಸ್ಟ್ ಹೇಗೆ ತಗೊಳ್ಳೋದು ಅಂತ. ನಿಮ್ಮ ಆ ಟೆಸ್ಟಿನ ರಿಸಲ್ಟ್ ಮೇಲೆ ಅವರು ನಿಮಗೆ ಪ್ರಾಜೆಕ್ಟನ್ನು ಕೊಡುವಂಥದ್ದು. ಅದಾದಮೇಲೆ ನಿಮ್ಮ ಎಜುಕೇಷನ್ ಡೀಟೇಲ್ಸನ್ನು ಕೇಳ್ತಾರೆ ಮತ್ತು ನಿಮ್ಮ ಪ್ಯಾನ್ ಕಾರ್ಡನ್ನು ಕೊಡಬೇಕಾಗ್ತದೆ. ಪ್ಯಾನ್ ಕಾರ್ಡ್ ಕೊಡೋದು ನಿಮ್ಮ ವೆರಿಫಿಕೇಷನ್ಗೋಸ್ಕರ. ನೀವೇ ಅಪ್ಲೈ ಮಾಡ್ತಿದ್ದೀರಾ ಅಥವಾ ನಿಮ್ಮ ಹೆಸರಲ್ಲಿ ಬೇರೆಯವರು ಅಪ್ಲೈ ಮಾಡ್ತಿದ್ದೀರಾ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಪ್ಯಾನ್ ಕಾರ್ಡನ್ನು ಕೇಳ್ತಿದ್ದಾರೆ. ಎಜುಕೇಷನ್ ಡೀಟೇಲ್ಸ್ ಯಾಕೆ ಕೊಡೋದು ಅಂತಂದರೆ, ಕಮ್ಮಿ ಕಲಿತವರಿಗಿಂತ ಜಾಸ್ತಿ ಕಲಿತವರಿಗೆ ಜಾಸ್ತಿ ಪ್ರಿಫರೆನ್ಸ್ ಇರುತ್ತೆ. ಯಾರು ಜಾಸ್ತಿ ಜಾಸ್ತಿ ಕಲಿತಾ ಹೋಗ್ತೀರಾ ನೋಡಿ, ಅವರಿಗೆ ಜಾಸ್ತಿ ಪ್ರಿಫರೆನ್ಸ್ ಇದೆ. ಅಂಡರ್ ಗ್ರ್ಯಾಜುಯೇಷನ್ ಕಲಿತವರಿಗೆ ಕಮ್ಮಿ ಇರ್ತದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಕಲಿತವರಿಗೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತದೆ. ನಿಮ್ಮ ಎಜುಕೇಷನ್ ಬೇಸಿಸ್ ಮೇಲೆ ಇರ್ತದೆ. ಸೊ ಅದಕ್ಕೋಸ್ಕರ ನಿಮ್ಮ ಎಜುಕೇಷನ್ ಡೀಟೇಲ್ಸನ್ನು ಇಲ್ಲಿ ಕೊಡಬೇಕಾಗ್ತದೆ. ಮತ್ತು ನಿಮಗೆ ಯಾವ ಪ್ರಾಜೆಕ್ಟ್ ಮೇಲೆ ಇಂಟ್ರೆಸ್ಟ್ ಇದೆ ನೋಡಿ, ಆ ಪ್ರಾಜೆಕ್ಟ್ ಬಗ್ಗೆ ನೀವು ಹೇಳ್ಬೋದು. ನಿಮಗೆ ಯಾವ ಪ್ರಾಜೆಕ್ಟ್ ಮಾಡಲಿಕ್ಕೆ ಆಗ್ತದೆ ಅಂತ ಆಗ್ತದೆ ನೋಡಿ, ಆ ಪ್ರಾಜೆಕ್ಟ್ ಮೇಲೆ ನಿಮ್ಮ ಇಂಟ್ರೆಸ್ಟನ್ನು ನೀವು ಶೋ ಮಾಡಿ. ನಿಮ್ಮ ರಿಕ್ವೈರ್ಮೆಂಟೆಲ್ಲ ಅವರು ಚೆಕ್ ಮಾಡಿ ಆಮೇಲೆ ಅವರು ನಿಮ್ಮನ್ನು ಪ್ರಾಜೆಕ್ಟಿಗೆ ತಗೊಳ್ತಾರೆ. ಇದು ಈ ಜಾಬ್ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಆಗಿದೆ. ಇದರಲ್ಲಿ ನಿಮಗೆ ತುಂಬ ಬೆನಿಫಿಟ್ಸ್ ಏನಂತಂದರೆ, ಇದರಲ್ಲಿ ನಿಮಗೆ ಜಾಸ್ತಿ ಪ್ರಾಜೆಕ್ಟನ್ನು ಕಾಣಲಿಕ್ಕೆ ಸಿಗ್ತದೆ. ಇವಾಗ ಇಲ್ಲಿ ನೋಡಿ, ಇಷ್ಟೇ ಪ್ರಾಜೆಕ್ಟ್ ಇದೆಯಲ್ಲ, ಇದರಲ್ಲಿ ನೀವು ಒಳ್ಳೆ ಅಸೆಸ್ಮೆಂಟ್ ಟೆಸ್ಟನ್ನು ತಕ್ಕೊಂಡು ಒಳ್ಳೆ ಸ್ಕೋರ್ ಮಾಡಿದರೆ ನಿಮಗೆ ಜಾಸ್ತಿ ಪ್ರಾಜೆಕ್ಟ್ನ ನೀವು ತಗೊಳ್ಬೋದು. ಸೊ ಎಲ್ಲ ಅಸೆಸ್ಮೆಂಟ್ ಟೆಸ್ಟನ್ನು ನೀವು ತಗೊಳ್ಳಿ.
ಬಿಸ್ನೆಸ್ ರಿಲೇಟೆಡ್ ಇರ್ಬೋದು ಅಥವಾ ಕೋಡಿಂಗ್ ರಿಲೇಟೆಡ್ ಇರ್ಬೋದು, ಎಲ್ಲದರದ್ದು ಅಸೆಸ್ಮೆಂಟನ್ನು ತಗೊಳ್ಳಿ. ಫಸ್ಟಿಗೆ ನೀವು ಎಜುಕೇಷನ್ ಡೀಟೇಲ್ಸನ್ನು ಕಂಪ್ಲೀಟ್ ಮಾಡಿ, ಆಮೇಲೆ ಎಲ್ಲ ಅಸೆಸ್ಮೆಂಟ್ ಟೆಸ್ಟನ್ನು ತಗೊಳ್ಳಿ. ಅದಾದಮೇಲೆ ನಿಮಗೆ ಯಾವ ಪ್ರಾಜೆಕ್ಟ್ ಬೇಕು ಅಂತ ನೋಡಿ ನೀವು ಅಲ್ಲಿ ಅಪ್ಲೈ ಮಾಡಿ. ನಿಮ್ಮ ರಿಕ್ವೈರ್ಮೆಂಟ್ ಏನಾದರೂ ಮ್ಯಾಚ್ ಆದರೆ ಅವರು ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ನನಗೆ ಎಲ್ಲ ಅಸೆಸ್ಮೆಂಟ್ ಟೆಸ್ಟನ್ನು ಮಾಡಿಸಿ ಇಲ್ಲಿ ತೋರಿಸ್ಲಿಕ್ಕೆ ಆಗಿಲ್ಲ, ಯಾಕಂದರೆ ಇದು ತುಂಬ ಸ್ಟ್ರಿಕ್ಟಾಗಿ ಈ ಸೈಟನ್ನು ಇವರು ಮಾನಿಟ್ರ್ ಮಾಡಿದ್ದಾರೆ. ನಂದು ಸ್ಕ್ರೀನ್ ರೆಕಾರ್ಡ್ ಕೂಡ ಈ ಟೆಸ್ಟಿಗೆ ಅಲೌಡ್ ಮಾಡಲ್ಲ. ಸೊ ನೀವು ಇಂಗ್ಲೀಷ್ ಅಸೆಸ್ಮೆಂಟ್ ಟೆಸ್ಟನ್ನು ತಗೊಳ್ಳಿ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ಎಸ್ಪೆಷಲಿ ಸ್ಟೂಡೆಂಟ್ಸ್ ಅವರಿಗೆಲ್ರಿಗೂ ಶೇರ್ ಮಾಡಿ. ಯಾರೆಲ್ಲ ಕೋಡಿಂಗಲ್ಲಿ ತುಂಬ ಸ್ಮಾರ್ಟ್ ಇರ್ತಾರೆ ನೋಡಿ, ಅವರು ಈಸಿಯಾಗಿ ಈ ಪ್ರಾಜೆಕ್ಟ್ನ ವರ್ಕ್ ಕಂಪ್ಲೀಟಾಗಿ ಮಾಡಬಹುದು. ಇದರಲ್ಲಿ ನೀವು ತುಂಬ ಸ್ಪೀಡಾಗಿ ತುಂಬ ಜಾಸ್ತಿನೇ ಅರ್ನ್ ಮಾಡಬಹುದು. ನೀವು ಎಷ್ಟು ಜಾಸ್ತಿ ಪ್ರಾಜೆಕ್ಟ್ ಮಾಡ್ತೀರಾ ಅಷ್ಟು ಜಾಸ್ತಿ ನಿಮಗೆ ಅರ್ನಿಂಗ್ ಮಾಡ್ಬೋದು ಇದರಲ್ಲಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.